ನಮಸ್ಕಾರ ರೀ ಮಂದಿ, ಎಲ್ಲರೂ ಹೇಗಿದ್ರ? Welcome to YouTube channel, welcome to Samrat Anil Happy Times YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿರ್ಲೇಬೇಕು ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಶುರು ಮಾಡೋಣ. ದಯವಿಟ್ಟು ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಬಿ ಎಮ್ ಟಿ ಸಿಗೆ ಪ್ರತಿಯೊಬ್ಬರು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ. ಯಾರ್ಯಾರು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋ ನೋಡಿದ್ರೆ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ, ಕಂಪ್ಲೀಟಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಶುರು ಮಾಡೋಣ ಸ್ನೇಹಿತರೆ, ಬನ್ನಿ. ವೀಕ್ಷಕರೇ, ಎಲ್ರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸುಸ್ವಾಗತ. ನಿಮ್ಗೆಲ್ರಿಗೂ ಗೊತ್ತು ನಿಮ್ಮೆಲ್ರಿಗೂ ಗೊತ್ತಿರುವ ಹಾಗೆ B M T C link open ಆಗ್ತಾ ಇದೆ. ಬಿ ಎಮ್ ಟಿ ಸಿ ಕಂಡಕ್ಟರ್ಗೆ ಎಲ್ಲರೂ ಅಪ್ಲಿಕೇಶನ್ ಹಾಕ್ಬೋದು. ಸೆಕೆಂಡ್ ಪಿ ಯು ಸಿ ಯಾರ್ಯಾರು ಪಾಸ್ ಆಗಿದ್ದೀರಾ, ಡಿಪ್ಲೊಮಾ ಯಾರ್ಯಾರು ಪಾಸ್ ಆಗಿದ್ದೀರಾ, ಮತ್ತು ಕಾಮರ್ಸು ಸೆಕೆಂಡ್ ಪಿ ಯು ಸಿಲಿ ಕಾಮರ್ಸು, ಆರ್ಟ್ಸು, ಡಿಪ್ಲೊಮೊ ಯಾರ್ಯಾರು ಪಾಸ್ ಆಗಿದ್ರೆ ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಯಾರ್ಯಾರು ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಕೊಂಡಿದ್ದೀರಾ ಸ್ನೇಹಿತರೆ, ಇದಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಅವಶ್ಯಕತೆ ಇಲ್ಲ. ಡ್ರೈವಿಂಗ್ ಲೈಸೆನ್ಸ್ ಇದರ ಇದಕ್ಕೆ ಅವಶ್ಯಕತೆ ಇಲ್ಲ, ಬರೀ ಕಂಡಕ್ಟರ್ ಲೈಸೆನ್ಸ್ ಮಾತ್ರ ಇರಬೇಕಾಗುತ್ತೆ. ಕಂಡಕ್ಟರ್ ಲೈಸೆನ್ಸ್ ಹೇಗೆ ಮಾಡಿಸೋದು ಅನ್ನೋರು ಕೂಡ ಈ ವಿಡಿಯೋ ನೋಡಿದ್ರೆ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಕಂಡಕ್ಟರ್ ಲೈಸೆನ್ಸ್ ಮಾಡಿಸೋದು ಹೇಗೆ ಅಂತ ಹೇಳಿದ್ರೆ, ನಿಮ್ಮ ಹತ್ತಿರದ ಆರ್ ಟಿ ಒ ಹೋಗಿ, ಇಲ್ಲ ಯಾವ್ದಾದ್ರು ನಿಮ್ಮ ಹತ್ತಿರದ ಆರ್ ಟಿ ಆರ್ ಟಿ ಒದಲ್ಲಿರುವಂತಹ ಡ್ರೈವಿಂಗ್ ಸ್ಕೂಲು ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ, ಸರ್ ನನಗೆ ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಬೇಕು, ನಂದು ಪಿ ಯು ಸಿ ಪಾಸ್ ಆಗಿದೆ, ಇದಕ್ಕೆ ಕ್ವಾಲಿಫಿಕೇಷನ್ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಎಸ್ ಎಲ್ ಸಿ ಪಾಸ್ ಆಗಿದ್ರು ಸಾಕು. ಬಟ್ಟು ನಮ್ಗೆ ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಖಂಡಿತ ಅವ್ರು ನಿಮಗೆ ಏನೇನು ದಾಖಲಾತಿಗಳು ಬೇಕು ಅನ್ನೋದನ್ನ ಹೇಳ್ತಾರೆ. ಅದ್ರ ಮುಖಾಂತರ ನೀವು ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಕೋಬೋದು ಮಾಡಿಸ್ಕೋಬೋದು. ಒಂದು ಮಿನಿಮಮ್ ಒಂದು ಟೂ ತೌಸಂಡ್ ರುಪೀಸ್ ಖರ್ಚಾಗ್ಬೋದು, ಅದರ ಒಳಗಡೆನೆ ಆಗ್ಬೋದು ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಕೊಳ್ಳೋಕ್ಕೆ. ಯಾರ್ಯಾರು ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಕೊಂಡಿಲ್ಲ, ಮುಂದೆ ಕೆ ಎಸ್ ಆರ್ ಟಿ ಸಿಗೆ ಅಪ್ಲಿಕೇಶನ್ ಹಾಕಬೇಕು, ಬಿ ಎಮ್ ಟಿ ಸಿಗೆ ಅಪ್ಲಿಕೇಶನ್ ಹಾಕಬೇಕು ಅನ್ನೋರು ಖಂಡಿತವಾಗಿ ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಕೊಂಡ್ರೆ S S L C pass ಆಗಿರುವಂಥವ್ರು ನಿಮಗೆ ಮುಂದಕ್ಕೆ ಯಾವ್ದಾರು ಒಂದು ಕಾಲದಲ್ಲಿ ಕಷ್ಟ ಕಾಲದಲ್ಲಿ ಕೈ ಹಿಡಿಯುವಂಥದ್ದು ಕೆ ಎಸ್ ಆರ್ ಟಿ ಸಿನೇ ಅಂತ ಹೇಳ್ತಾ, ಸಾರಿಗೆ ಇಲಾಖೆನೇ ಅಂತ ಹೇಳ್ತಾ, ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಕೊಳ್ಳೋ ವಿಧಾನ ನಿಮ್ಮ ಹತ್ತ ನಿಮ್ಮದು ಯಾವ ಊರು, ನಿಮ್ಮದು ಹತ್ತಿರದ ಯಾವ ಊರು ಆರ್ ಟಿ ಒ ಬರುತ್ತೆ ಅದಕ್ಕೆ ಹೋಗಿ ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಯಾರ್ಯಾರು S L C P U C pass ಆಗಿದ್ರೆ ಅವರೆಲ್ಲರೂ. ಇವಾಗ B M T C link open ಆಗ್ತಾ ಇದೆ ಸ್ನೇಹಿತರೆ. ಹೇಳ್ದಾಗೆ ಬಿ ಎಮ್ ಟಿ ಸಿಗೆ ಕಂಡಕ್ಟರ್ಗೆ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಏನು ಕ್ವಾಲಿಫಿಕೇಶನ್ ಅಂತ ಹೇಳಿದ್ದೀನಿ. Second P U C pass ಆಗಿರಬೇಕು, ಆರ್ಟ್ಸು, ಸೈನ್ಸು, ಕಾಮರ್ಸು ಮತ್ತು ಡಿಪ್ಲೊಮೊ ಯಾರ್ಯಾರು ಪಾಸ್ ಆಗಿದ್ದೀರಾ ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು ಈ ಒಂದು ಕಂಡಕ್ಟರ್ ಪೋಸ್ಟ್ಗೆ. ಲಿಂಕ್ ಓಪನ್ ಆಗ್ತಾ ಇದೆ ಸರ್. ಕಂಡಕ್ಟರ್ ಲೈಸೆನ್ಸ್ಗೆ ಡೇಟ್ ಆಫ್ ಇಶ್ಯೂ ಕೇಳ್ತಾ ಇದೆ. ಹಳೇದು ಹಾಕದ ಹೊಸದು ಹಾಕದ ಅಂತ ತುಂಬ ಜನ ಫೋನ್ ಮಾಡಿ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ನಿಮ್ಮದು ಡೇಟ್ ಆಫ್ ಇಶ್ಯೂ ಯಾವಾಗ ನೀವು ಸ್ಟಾರ್ಟಿಂಗ್ ಮಾಡಿಸಿರ್ತೀರಲ್ಲ, ಈಗ ರಿನ್ಯೂವಲ್ ಆಗಿರೋದು ನಿಮಗೆ ಬೇಕಾಗಿಲ್ಲ.
ರಿನ್ಯೂವಲ್ ಡೇಟ್ ಕೇಳಲ್ಲ. ಈಗ ಯಾರು ಕಂಡಕ್ಟರ್ ಲೈಸೆನ್ಸ್ ಮಾಡಿಸಿ ಎರಡು ವರ್ಷ, ಒಂದು ವರ್ಷ, ಮೂರು ವರ್ಷ ಆಗಿರೋರು ಇವಾಗ ರೀಸೆಂಟಾಗಿ ಏನಾದರೂ ನೀವು ರಿನ್ಯೂವಲ್ ಮಾಡಿಸಿದ್ರೆ ರಿನ್ಯೂವಲ್ ಡೇಟ್ ಹಾಕುವ ಅವಶ್ಯಕತೆ ಇಲ್ಲ. ರಿನ್ಯೂವಲ್ ಡೇಟ್ ಕೇಳಲ್ಲ. ನೀವು ಯಾವಾಗ ನೀವು ಕಂಡಕ್ಟರ್ ಲೈಸೆನ್ಸ್ ಮಾಡಿಸಿರ್ತೀರ ಆ ಡೇಟ್ನೇ ಹಾಕಬೇಕಾಗುತ್ತೆ. ನಿಮ್ಮ ಕಂಡಕ್ಟರ್ ಲೈಸೆನ್ಸ್ ಯಾವಾಗ ಇಶ್ಯೂ ಆಗಿರುತ್ತೆ, ನೀವು ಸ್ಟಾರ್ಟಿಂಗ್ ಏನು ಕಂಡಕ್ಟರ್ ಲೈಸೆನ್ಸ್ ಮಾಡಿಸಿರ್ತೀರ ಡೇಟು ಅದನ್ನೇ ನಿಮ್ಮ ಹಾಕಬೇಕಾಗುತ್ತೆ ಸ್ನೇಹಿತರೆ. ರಿನ್ಯೂವಲ್ ಆಗಿರೋ ಡೇಟು ಅವಶ್ಯಕತೆ ಇಲ್ಲ. ಮತ್ತು ಎಕ್ಸ್ಪೈರಿ ಡೇಟು ನಿಮಗೆ ಯಾವಾಗ ನಿಮಗೆ ಎಕ್ಸ್ಪೈರಿ ಕೊಟ್ಟಿರ್ತಾರೆ ನಿಮ್ಮ ಕಂಡಕ್ಟರ್ ಲೈಸೆನ್ಸಲ್ಲಿ ಆ ಡೇಟ್ನೇ ಹಾಕಬೇಕು. ಡೇಟ್ ಆಫ್ ಇಶ್ಯೂ ಮಾತ್ರ ನೀವು ಯಾವಾಗ ಸ್ಟಾರ್ಟಿಂಗು ಅಪ್ಲಿಕೇಶನ್ ಹಾಕ ಸಾರಿ ಕಂಡಕ್ಟರ್ ಲೈಸೆನ್ಸ್ ಬಂದಿರುತ್ತೆ ನಿಮಗೆ ಅದೇ ಡೇಟ್ನ ಹಾಕಬೇಕಾಗಿರುತ್ತೆ. ಯಾವುದೇ ಕಾರಣಕ್ಕೂ ರಿನ್ಯೂವಲ್ ಡೇಟ್ ಹಾಕಬೇಡಿ ಸ್ನೇಹಿತರೆ. ತುಂಬ ಜನ ಫೋನ್ ಮಾಡಿ ಕೇಳ್ತಾ ಇದ್ದೀರಾ, ಹಾಗಾಗಿ ನಾನು ಈ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೊತ್ತಿಲ್ಲ ಅನ್ನೋರಿಗೆ ಶೇರ್ ಮಾಡಿ, ಕೆಲವರು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಮಾಹಿತಿ ಕೊಡಿ, ಪ್ರತಿಯೊಬ್ಬರಿಗೂ ತಿಳಿಸಿ ಸ್ನೇಹಿತರೆ. ಯಾರಿಗೂ ಹೇಳೋದ್ರಿಂದ ನಿಮಗೆ ಲಾಸ್ ಆಗಿಲ್ಲ, ಲಾಸ್ ಆಗಲ್ಲ ಸ್ನೇಹಿತರೆ. ವಿಚಾರಗಳನ್ನ ಹಂಚ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗುತ್ತೆ. ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರು ಕಷ್ಟದಲ್ಲಿದ್ದಾರೆ ಸ್ನೇಹಿತರೆ. ಯಾವ್ದಾದ್ರು ಒಂದು ಜಾಬ್ ಹೋಗ್ಲಿ, ಅವ್ರ ಕಷ್ಟ ಮನೆ ಕಷ್ಟ ಯಾವ್ದಾದ್ರು ಒಂದು ಯಾವ್ದಕ್ಕಾರು ಆಗುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟೇ. ಕಂಡಕ್ಟರ್ ಲೈಸೆನ್ಸ್ ಮಾಡಿಸೋದು ನಿಮ್ಮ ಹತ್ತಿರದ ಡ್ರೈವಿಂಗ್ ಸ್ಕೂಲ ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ, ನಿಮ್ದು ಯಾವ ಆರ್ ಟಿ ಒ ಬರುತ್ತೆ ಆ ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ಖಂಡಿತ ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಕೊಡ್ಬೇಕು ಅಂತ ಹೇಳಿದ್ರೆ ಈ ಯಾವ ಥರ ಏನೇನು ಡಾಕ್ಯುಮೆಂಟ್ಸು ದಾಖಲಾತಿ ಬೇಕು ಅಂತ ಹೇಳ್ತಾರೆ. ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ ಮಾಡಿಸ್ಕೊಳ್ಳಿ. ಇವಾಗ B M T C application open ಆಗಿ ಆಗಿದೆ, ಆಲ್ರೆಡಿ ಓಪನ್ ಆಗಿದೆ, ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ಯಾರ್ಯಾರು ದ್ವಿತೀಯ ಪಿ ಯು ಸಿ ಪಾಸ್ ಆಗಿದ್ದೀರಾ, ಸೈನ್ಸು, ಆರ್ಟ್ಸು, ಕಾಮರ್ಸು ಮತ್ತು ಡಿಪ್ಲೊಮಾ ಯಾರು ಪಾಸ್ ಆಗಿದ್ರೆ ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಓಪನ್ ಆಗಿದೆ. ಆದಷ್ಟು ದ್ವಿ ದ್ವಿತೀಯ ಪಿ ಯು ಸಿಲಿ ಜಾಸ್ತಿ ಅಂಕಗಳಿದ್ರೆ ಆದಷ್ಟು ನಿಮಗೆ ಒಳ್ಳೆಯದು. ಏನಕ್ಕೆ ಅಂತ ಹೇಳಿದ್ರೆ ಎಪ್ಪತ್ತೈದು ಇಪ್ಪತ್ತೈದು ತಗೋತಾರೆ. ಎಪ್ಪತ್ತು ನಿಮ್ಮ ಇವಾಗ ಏನು ಇದು ರಿಟರ್ನ್ ಟೆಸ್ಟ್ ಅಂತ ಮಾಡ್ತಾರೆ, ಸಿ ಇ ಟಿ ಮಾಡ್ತಾರೆ. ಇವಾಗ ನಿಮಗೆ ಅಪ್ಲಿಕೇಶನ್ ಹಾಕ್ತಾರೆ, ನೆಕ್ಸ್ಟು ನಿಮಗೆ ಎಕ್ಸಾಮ್ ಇರುತ್ತೆ ಸ್ನೇಹಿತರೆ. ಆ ಎಕ್ಸಾಮಲ್ಲಿ ನಿಮಗೆ ಇಪ್ಪತ್ತೈದು ಭಾಗ ಸಾರಿ ಎಪ್ಪತ್ತೈದು ಭಾಗ ಎಪ್ಪತ್ತೈದು ಭಾಗ ತಗೋತಾರೆ. ನಿಮ್ಮ ನಿಮ್ಮ ಕ್ವಾಲಿಫಿಕೇಷನ್ ಏನು ದ್ವಿತೀಯ ಪಿ ಯು ಸಿಲಿ ಪಾಸ್ ಆಗಿರ್ತಾರೆ ಅದರಲ್ಲಿ ಇಪ್ಪತ್ತೈದು ಭಾಗ ತಗೊಂಡು ನಿಮಗೆ ಕ್ಯಾಲ್ಕುಲೇಟ್ ಮಾಡಿ ಕೆಲಸನ ಕೊಡುವಂಥದ್ದು. ಕೆಲವ್ರು ಕೇಳ್ತಿದ್ರು ಏನೇನು ಓದ್ಕೋಬೇಕು ಸರ್, ಹಳೆ ಕ್ವಶನ್ ಪೇಪರ್ ಇದ್ದರೆ ಕೊಡಿ. ಸದ್ಯಕ್ಕೆ ನನಗೆ ಯಾವುದೇ ರೀತಿ ಹಳೆ ಕ್ವಶನ್ ಪೇಪರ್ ಸಿಕ್ಕಿಲ್ಲ. ಮುಂದೊಂದು ದಿನ ಏನಾದರೂ ಸಿಕ್ಕಿದ್ರೆ ಖಂಡಿತ ಹಳೆ ಕ್ವಶನ್ ಪೇಪರ್ನು ಕೂಡ ನಿಮಗೆ ಯಾರಿಗೆ ಬೇಕೋ ಅವ್ರಿಗೆ ಸೆಂಡ್ ಮಾಡ್ತೀನಿ, ಟ್ಯಾಗ್ನು ಮಾಡ್ತೀನಿ ಸ್ನೇಹಿತರೆ. ಹಳೆ ಕ್ವಶನ್ ಪೇಪರು ಏನೇನು ಓದಬೇಕು ಅಂತ ಹೇಳಿದ್ರೆ ಕರ್ನಾಟಕ ಹಿಸ್ಟ್ರಿ ಕರ್ನಾಟಕ ಹಿಸ್ಟ್ರಿ ಓದ್ಕೊಳ್ಳಿ, ಮತ್ತು ಭೂಗೋಳ ಓದ್ಕೊಳ್ಳಿ, ಗ್ರಾಮೀಣ ಪಂಚಾಯತು ಸಂಬಂಧಪಟ್ಟಂಗೆ ಓದ್ಕೊಳ್ಳಿ ಸ್ನೇಹಿತರೆ. ಇನ್ನೂರು ಮಾರ್ಕ್ಸ್ಗೆ ಇದು, ನೂರು ಮಾರ್ಕ್ಸ್ಗಲ್ಲ ಇನ್ನೂರು ಮಾರ್ಕ್ಸ್ ಇರುವಂಥದ್ದು. ಖಂಡಿತ ಯಾರ್ಯಾರು ಒಳ್ಳೆ ಅಂಕ ಗಳಿಸಿರ್ತೀರ ದ್ವಿತೀಯ ಪಿ ಯು ಸಿಲಿ, ಶೇಕಡ ಅರುವತ್ತು ಪರ್ಸೆಂಟ್ಗಿಂತ ಹೆಚ್ಚು ಯಾರ್ಯಾರು ಅಂಕಗಳನ್ನ ಗಳಿಸಿರ್ತೀರ ಅವ್ರಿಗೆಲ್ಲ ಆಲ್ಮೋಸ್ಟು ಚೆನ್ನಾಗಿ ಓದ್ಕೊಂಡ್ರೆ ಒಂದು ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು ಚೆನ್ನಾಗಿ ಓದ್ಕೊಂಡ್ರೆ ಇಂಟ್ರೆಸ್ಟ್ ಆಗಿ ಕೆಲಸ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಇವಾಗ ನಿಮಗೆ ಗೊತ್ತು ಯಾವುದೇ ರೀತಿ ನೋಟಿಫಿಕೇಷನ್ ಆಗ್ತಾಯಿಲ್ಲ.
ಯಾವುದೇ ರೀತಿ ಯಾವುದು ಕೂಡ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಈಗ ಸದ್ಯಕ್ಕೆ ಬಡವ್ರ ಬಾದಾಮಿ ಅಂತ ಹೇಳಿದ್ರೆ ಪೊಲೀಸು, ಕಂಡಕ್ಟ್ರು, ಡ್ರೈವರ್ಸು ಇದೆ. ಈಗ ಸದ್ಯಕ್ಕೆ ನೋಟಿಫಿಕೇಶನ್ ಆಗಿ ಕೆಲಸ ಅಂತ ಸಿಗೋಂಥದ್ದು ಬಡವ್ರ ಮಕ್ಕಳಿಗೆ ಇದೆ. ಇನ್ನು ಯಾವುದೇ ದೊಡ್ಡ ದೊಡ್ಡ ಹುದ್ದೆ ಅಂತೂ ನಿಮಗೆ ಗೊತ್ತು, ಯಾವ ನೋಟಿಫಿಕೇಶನ್ ಆಗ್ತಾಯಿಲ್ಲ. ನೋಟಿಫಿಕೇಶನ್ ಆದರೂ ಎಲ್ಲ ಪೇಪರ್ ಲೀಕ್ ಔಟ್ ಅಂತೆ, ಅದಂತೆ ಇದಂತೆ, ಅಲ್ಲಿ ಭ್ರಷ್ಟಾಚಾರ ಇಲ್ಲಿ ಭ್ರಷ್ಟಾಚಾರ, ಯಾರಿಗೂ ಬಡವರು ಹುಡುಗರಿಗೆ ಕೆಲಸನೇ ಸಿಗ್ತಿಲ್ಲ. ಎಂಥ M A B Ed higher education ಮಾಡಿರೋ ಕೂಡ ಈ ಒಂದು ಡ್ರೈವರ್ ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಏನೇನೋ ಗಾಡಿ ಓಡಿಸ್ತಾ ಇದ್ದಾರೆ, ಹೈಯರ್ ಎಜುಕೇಷನ್ ಮಾಡಿ ಮಾಡಿಕೊಂಡು ಕೆಲಸ ಸಿಗದೆ. ಕೆಲವರು ನಾನು ಜಾಸ್ತಿ ಓದಿದ್ದೀನಿ ಅಂತೇಳಿ ಡ್ರೈವರ್ ಕೆಲಸ ಮಾಡಬೇಕಲ್ಲ, ಆ ಕೆಲಸ ಮಾಡಬೇಕಲ್ಲ ಅಂತೇಳಿ ಬರೀ ಮೂರು ನಾಲ್ಕು ಸಾವಿರಕ್ಕೆ ಅವರೇ ಪ ಅವ್ರದ್ದೇ ಅಂತ ಊರಲ್ಲಿ ಸ್ಕೂಲಲ್ಲಿ ನಾಲ್ಕೈದು ಸಾವಿರಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಹೊರಗಡೆ ಹೋದರೆ ನನ್ನ ಮರ್ಯಾದೆ ಕಮ್ಮಿ ಆಗುತ್ತೆ, ನಾನು ಎಮ್ ಎ ಬಿ ಎಡ್ ಮಾಡಿದ್ದೀನಿ ಅಂತ ಹೇಳಿ ಮಾಡ್ತಾರೆ. ನಾನು ತಪ್ಪು ಅಂತ ಹೇಳ್ತಿಲ್ಲ ಸ್ನೇಹಿತರೆ, ಈ ಪ್ರೆಸೆಂಟ್ ವಾಸ್ತವ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ತಿಳ್ಕೊಳ್ಳಿ, ಯಾವ್ದು ಯಾರು ಬೇಜಾರು ಮಾಡ್ಕೋಬೇಡಿ. ಏನಕ್ಕೆ ಅಂತ ಹೇಳಿದ್ರೆ ಯಾವುದೇ ರೀತಿ ನೋಟಿಫಿಕೇಶನ್ ಆಗ್ತಾಯಿಲ್ಲ. ನೋಟಿಫಿಕೇಶನ್ ಆದ್ರೂ ಎಲ್ಲ ಭ್ರಷ್ಟಾಚಾರ, ಯಾರಿಗೂ ಇಲ್ಲಿ ಅವರ ಅರ್ಹತೆಗೆ ಅವರ ಒಂದು ಪದವಿಗೆ ಸರಿಯಾಗಿ ಅಂತ ಸೂಕ್ತವಾದ ಕೆಲಸ ಸಿಗ್ತಾ ಇಲ್ಲ. ಎಲ್ಲ ದುಡ್ಡಿರೋರಿಗೆ ಲಂಚ ಲಂಚದಿಂದ ಯಾವುದ್ಯಾವುದೋ ನೋಡಿ. ಈಗ ಯು ಪಿ ಎಸ್ ಸಿನೂ ಕೂಡ, ಯು ಪಿ ಎಸ್ ಸಿ ಸೆಂಟ್ರಲಿಂದ ಕಾಲ್ ಮಾಡುವಂಥ ಯು ಪಿ ಎಸ್ ಸಿನೂ ಕೂಡ ಕರೆಕ್ಟ್ ಇಲ್ಲ ಅಂತ ನಮ್ಮ ಲಾಸ್ಟಲ್ಲಿ ಯಾರೋ ಒಬ್ಬರು ಇವರು ನಮ್ಮ ಬಳ್ಳಾರಿಯವರು ಹೇಳ್ತಿದ್ರು. ಅದು ಕೂಡ ಸರಿಯಾಗಬೇಕು, ಅದರಲ್ಲೂ ಕೂಡ ತಾರತಮ್ಯ ಇದೆ ಅಂತ ಹೇಳ್ತಿದ್ರು ಸ್ನೇಹಿತರೆ. ಯಾವುದು ಕೂಡ ಈ ಭಾರತದಲ್ಲಿ ಯಾವುದೂ ಕೂಡ ಕರೆಕ್ಟಾಗಿ ನಡೆಯಲ್ಲ ನೇಮಕಾತಿಗಳು, ನಿಮಗೆಲ್ಲ ಗೊತ್ತು. ಸದ್ಯಕ್ಕೆ ಸಿಗೋಂಥದ್ದು ಪೊಲೀಸು, ಕಂಡಕ್ಟ್ರು, ಡ್ರೈವರು ಇದಾರು ಸಿಗಲಿ, ಅಟ್ಲೀಸ್ಟು ಏನೊಂದು ಸಾಧನೆ ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಷಯ ಮುಗಿಸೋಣ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.